ಸ್ನೇಹಿತರೆ, Krushi Kanasu YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ನಿಮಗೆ ಹಳ್ಳಿಕಾರ ಎತ್ತುಗಳ ಸಾಕಣೆ ಮಾಡಿದ್ದಾರೆ, ಯಾವ ರೀತಿ ಸಾಕಣೆ ಮಾಡಿದ್ದಾರೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾವ ಊರಿಗೆ ಯಾವ ಊರಿಗೆ ಬಂದಿದ್ದೀವಿ ಅವ್ರನ್ನೇ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ ನಿಮಗೆ. ನಮಸ್ಕಾರ, ನಿಮ್ ಪರಿಚಯ ಮಾಡ್ಕೊಡಿ.
ನಮಸ್ಕಾರ ಅಣ್ಣ. ದಿಲೀಪ ಅಂತ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ತಟೋಲ್ ಗೊಲ್ರೆಟ್ಟಿ.
ಇವಾಗ ದಿಲೀಪ್ ಅವರೇ, ನಿಮ್ಗೆ ಈ ಚಿಕ್ಕ ವಯಸ್ಸಿಗೆ ಯಾವಾಗ ನಿಮ್ಗೆ ಅನಿಸ್ತು ಇದು ಮಾಡ್ಬೇಕು ಹಳ್ಳಿಕಾರ?
ಸರ್, ಇದು ಬಂದ್ಬಿಟ್ಟು ನಮ್ಗೆ ಇವಾಗ ಮಾಡಿಸ್ಬೇಕು, ಇವಾಗ ಎಲ್ಲಾರು ಹೇಳ್ತಾರಲ್ಲ ಆ ಥರ ಏನ್ ಬಂದಿಲ್ಲ.
ಹಾ ಹ್ಮ್
ಫಸ್ಟಿಂದ ನಮ್ಮ ತಾತ ಕಟ್ಟಿದ್ರು, ಅದಕ್ಕಿಂತ ಮುಂಚೆಯಿಂದನೂ ಇದ್ವಂತೆ.
ಹ್ಮ್
ನಮ್ಮಪ್ಪ, ನಮ್ಮ ತಾತ, ಇವಾಗ ನಾವು.
ಹಾ ಹಾ ಅದೇ ನಿಮ್ಮ
ಬಟ್ ನಾನು ಹುಟ್ಟಾಗಿಂದನೂ ನಮ್ಮ ಮನೇಲಿ ದನವೇ ನೋಡ್ಕೊಂಡ್ ಬಂದಿದೀವಿ. ಇವಾಗ ಇನ್ನು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದೀವಿ ಅಷ್ಟೇ.
ಅದೇ ಅದೇ ನಿಮ್ ನಿಮ್ಗೆ ಇದು ಆಡ್ಕೊಂಡ್ ಬೆಳ್ಕೊಂಡು ಚಿಕ್ಕ ವಯಸ್ಸಲ್ಲಿ ನಿಮ್ ತಾತ ಇವರೆಲ್ಲ ಮಾಡಿದಾಗ ನಿಮ್ಗೆ ಇದೇ ತರ ಕ್ರೇಜ್ ಬಂತು ಮಾಡು.
ಒಂದ್ ಜೊತೆಗೆ ಎರಡ್ ಜೊತೆ ಈ ತರ ಕ್ರೇಜ್ ಬಂತು. ಹಾ, ನೋಡ್ತಾ ನೋಡ್ತಾ ಕ್ರೇಜ್ ಬಂತು.
ಅದೇ ಈಗಿನ ಕಾಲದ ಹುಡುಗರು ಇದೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ. ನೀವು ಈ ಚಿಕ್ಕ ವಯಸ್ಸಿಗೆನೆ ಇದು ಹಳ್ಳಿಕಾರ್ ಸಾಕಣೆ ಮಾಡ್ಬೇಕು, ಆಮೇಲೆ ಇದ್ರಲ್ಲಿ ಏನು ಆದಾಯ ಇಲ್ಲ ಅದನ್ನೊಂದು ನೋಡ್ತಾರೆ, ಏನಕ್ಕೆ ಸಾಕ್ಬೇಕು ಇದ್ರಲ್ಲಿ ಇನ್ನ ಹ್ಮ್
ಹೌದು ಸರ್, ಆದಾಯ ಇಲ್ಲ. ಹಾ ಸರ್, ಅದೊಂಥರ ಖುಷಿ, ನಮ್ಗೊಂಥರ ಖುಷಿ ಕೊಡುತ್ತೆ. ಎಲ್ಲಾದ್ರೂ ಹೋಗಿ ಬಂದ್ಬಿಟ್ಟು ಅರ್ಧ ಗಂಟೆ ಏನಾದ್ರೂ ಪಕ್ಕ ಹೋದ್ರೆ ಸಾಕು ಸರ್, ಒಂದ್ ಹತ್ತು ನಿಮಿಷ ಏನಾದ್ರು ಈ ತರ ನೋಡಿ, ಇದೇ ತರ ಒಂದ್ ಹತ್ತು ನಿಮಿಷ ಖುಷಿ ಸಿಗುತ್ತೆ ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದೊಂದೇ ಒಂದ್ ಕಾರಣ ಸರ್. ಏನ್ ದುಡ್ಡು ದುಡಿತೀವಿ ಅಂತಾರೆ, ಇದ್ರಿಂದ ಏನಿಲ್ಲ, ಆದಾಯ ಅನ್ನೋದೇನಿಲ್ಲ ಇದ್ರಲ್ಲಿ.
ಹೌದು. ಹಾಗೆ ಈಗಿನ ಕಾಲದಾಗ ಏನಂದ್ರೆ ಆದಾಯ ನೋಡ್ತಾರೆ ತುಂಬಾ ಜನ.
ಆದಾಯ ನೋಡ್ತಾರೆ. ಹೌದು ಸರ್.
ಹಾ ನೀವು ಎಷ್ಟ್ ಜೊತೆಗಳು ಎತ್ತುಗಳಿದ್ದು ನಿಮ್ ತಾತರ ಕಾಲದಿಂದ ಅವಾಗ?
ಆದಾಯ ಅವಾಗಿಂದ ಒಂದ್ ಜೊತೆ, ಎರಡ್ ಜೊತೆ, ಮೂರ್ ಜೊತೆನೂ ಮಡಿಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ, ಇವಾಗ ಸದ್ಯಕ್ಕೆ ಒಂದ್ ಜೊತೆ ಇವೆ. ನಮ್ಮ ಮಾವರ್ಗೊಂದು ಕಟ್ಸ್ ತಗೊಂಡ್ಬಂದ್ ಕೊಟ್ಟಿದ್ವಿ, ಅವು ಕೂಟ ಮಾಡಿದೀವಿ, ಬಟ್ ಕೊಟ್ಟಿದ್ದೀವಿ ನಾವು ನಮ್ಮ ಮಾವರಿಗೆ.
ಹಾ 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 ಹ್ಮ್ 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 ಅದೇ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ ಹಳ್ಳಿಕಾರು ಸಾಕಣೆ ಮಾಡೋದು ಕಮ್ಮಿ ಆಗ್ಬಿಟ್ಟಿದೆ ಎಲ್ಲ.
ಇಲ್ಲೇ ಒಂದೇ ಊರಲ್ಲೇ ಇದ್ದಾವೆ. ಹ್ಮ್ ಹೌದು ಸರ್, ಎಲ್ಲ ಕಮ್ಮಿ ಮಾಡ್ಬಿಟ್ಟವ್ರೆ ಇವಾಗ.
ಹಾ
ಏನಂದ್ರೆ ದುಡ್ಡು ಇವಾಗ ಹೆಂಗಿದ್ರೆ ಈ ತರ ಎತ್ ಮೇಂಟೈನ್ ಮಾಡ್ಬೇಕಂದ್ರೆ ದುಡ್ಡು ದುಡಿಯಕ್ಕಾಗಲ್ಲ, ಬೇಜಾನ್ ಮೇಂಟೆನೆನ್ಸ್ ಬರುತ್ತೆ ಸರ್, ಸಿಕ್ಕಾಪಟ್ಟೆ ಖರ್ಚು.
ಹೌದು. ಹ್ಮ್ ಹ್ಮ್ ಹ್ಮ್
ಆ ಅವರು ಅದನ್ನ ಅರ್ಥ ಮಾಡ್ಕೊಂಡು ಇವಾಗ ಅವ್ರಿಗೆ ಏನೇನ್ ಖುಷಿನೋ, ಬಟ್ ಕಮ್ಮಿ ಮಾಡೋರೆ ಎಲ್ಲ, ಕಮ್ಮಿ ಮಾಡೋರು ಕಮ್ಮಿ ಮಾಡ್ಬಿಟ್ಟವ್ರೆ.
ಹೌದು. ಹ್ಮ್ ಹ್ಮ್ ಅದೇ ಅದೇ ನೀವು ಇನ್ನ ಇದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ ಮಾಡೋಣ ಅಂತಿದ್ರ?
ಕಂಟಿನ್ಯೂ ಮಾಡೋಣ ಅನ್ಬಿಟ್ಟು ಕಂಟಿನ್ಯೂ ಮಾಡಿ ಎರಡ್ ಜೊತೆ ಸಾಕತ್ಬೇಕು, ಒಂದ್ ಜೊತೆ ಸಾಕ್ತಿವಿ, ಬಟ್ ಚೆನ್ನಾಗ್ ಸಾಕ್ತಿವಿ ಹಂಗೆ ಸರ್.
ಹಾ ಹಾ ನೀವು ಏನ್ ಓದಿದ್ರಿ ನೀವು?
ನಾನು I T I ಮಾಡಿದೆ, ಇವಾಗ ಹೋಗ್ತಿಲ್ಲ, ಕೆಲ್ಸಕ್ಕೆ ಹೋಗ್ತಿಲ್ಲ.
I T I ಮಾಡ್ಬಿಟ್ಟು ಎಲ್ಲೋ ಕೆಲ್ಸಕ್ಕೆ ಹೋಗ್ಬೇಕಂತ?
ಇಲ್ಲ ಸರ್, ಹೋಗ್ತಿಲ್ಲ.
ಹಾ ಹಾ
ಇಲ್ಲ, ಹೊಲ್ದ ಹತ್ರ ಕೆಲಸ ಮಾಡ್ಕತ್ತೀವಿ, ಮಾಗಡಿಲಿ ಅದು ಇದು ಮಾಡ್ಕೊಂಡು ಇದು ಸಾಕೊಂಡಿದೀವಿ
ಹಾ ಹ್ಮ್ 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 ನೀವು ಇದು ಹಳ್ಳಿಕಾರ ಯಾವ ತರ ಸೆಲೆಕ್ಟ್ ಮಾಡ್ತೀರಾ?
ಸರ್.
ಯಾವ
ನಮ್ಗೆ ಏನಂತಂದ್ರೆ ಇವಾಗ ಹೆಂಗಿದಾವೆ ಸರ್ ಇವು, ಜಾತಿ ಕುಲ ಮೂಗು ಮುಷ್ಣಿ ಆ ತರ ಇರ್ಬೇಕು ಸರ್.
ಹ್ಮ್ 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 ಹ್ಮ್
ನಾವು ತುಂಡ ಪಂಡ ಹಿಡಿಯಲ್ಲ ಲೈನು.
ಹಾ ಹಾ
ಈ ಮುಡುಕ್ತರ ಜೊತೆ ಸರ್ ಒಂದು ಜೊತೆ ದನ ತೆಗಿಯಕ್ಕಾಗ್ಲಿಲ್ಲ.
ಓಕೆ.
ಇವು ಲಾಸ್ಟ್ ಅಲ್ಲಿ ಯಾವ್ದೋ ಒಂದು ತಗೊಂಡೋಗಿ ಹಗ್ಗಲ್ ಕಟ್ಕೊಂಡಿದ್ರಿ ಇವನ್ನ, ಆದ್ರೂ ಇದೇ ದನ ತಗೊಂಡು ಈಚೆ ಕಡೆ ಬಿಡಿಸಿ ಈ ದನ ತಗೊಬಂದು
ಹ್ಮ್ ಅಂದ್ರೆ ನೀವು ಚೆನ್ನಾಗಿರೋ ಎತ್ತುಗಳು ಅಂತ ಸಾಕ್ತೀರಾ ಇಲ್ಲ ಸುಮಾರಾಗಿರೋ ತಂದ್ಬಿಟ್ಟು ಚೆನ್ನಾಗಿ?
ಸರ್. ನಮ್ಗೆ ಎತ್ತು ಅಂದ್ರೆ ಕೆಟ್ಟೋಗ್ಬಿಟ್ಟಿರ್ಲಿ, ತೊಲೆ ಕೆಡಿಸ್ಕೊಳಲ್ಲ, ಬಟ್ ಹುಟ್ಟ ಅನ್ಕಲ್ ಆತರ ಹುಟ್ಟಿರ್ಬೇಕು.
ಹ್ಮ್ ಹಾ ಹಾ ಹ್ಮ್ ಅದೇ ಅದೇ ಜಾತ್ರೆಯಲ್ಲಿ ಸ್ವಲ್ಪ ಯಾಮರ್ಸ್ಬಿಡ್ತಾರೆ, ನೀವು ಯಾವ ತರ ನೀವು ಸೆಲೆಕ್ಟ್ ಮಾಡ್ತೀರಾ ಹೋದ್ರಲ್ಲಿ?
ಕೆಟ್ಟೋದ್ರು ರೆಡಿ ಮಾಡ್ತೀವಿ, ಬಟ್ ಚೆನ್ನಾಗ್ ಹುಟ್ಟಿರ್ಬೇಕು. ಯಾ ಮಾಡಿಸ್ತಾರೆ ಸರ್? ಅಂದ್ರೆ ಇವಾಗ ಏನು ಅಂದ್ರೆ ಪಾಂಡುಪುರ ಚಪ್ರ, ಆ ಚಪ್ರದಡೆ ಇರೋವೆಲ್ಲ ಒಳ್ಳೆವು ಅಂತ ಅನ್ಕೋತಾರೆ, ಬಟ್ ನಾವ್ ಆತರ ಹಿಡಿಯಲ್ಲ ಸರ್.
ಹಾ ಹಾ ಓಕೆ. ಹ್ಮ್
ಯಾವ್ದಾರ ಒಂದು ಇವಾಗ ಮಾಮೂಲಿ ದಾವಣಿಲಿ ಕಟ್ಟಿರ್ಲಿ, ನಾವ್ ಅಲ್ಲಿಗೆ ಹೋದ್ರು ದನ ನೋಡ್ಬಿಟ್ಟು ದನ ತೆಗಿತೀವಿ.
ಹ್ಮ್ ದಿಲೀಪ್ ಅವರೇ, ಇದು ಹಳ್ಳಿಕಾರ್ ಅಂತ ಹೆಸರು ಯಾವಾಗ ಇದು ಬಂತು?
ಹೇಳಿ
ಇದು ಮುಂಚೆ ಎಲ್ಲ ನಾಟಿ ದನಗಳು ಅಂತ ಕರಿತಿದ್ರು, ಇವಾಗ ಇತ್ತೀಚೆಗೆ ಆಗ್ಬಿಟ್ಟಿದೆ ಎಲ್ಲ ಹಳ್ಳಿಕಾರ್ ಹಳ್ಳಿಕಾರ್ ಅಂತ ಇದಾರೆ.
ಸರ್. ಇದು ನಾಟಿ ದನ. ಹೌದು ಹೌದು ಸರ್. ಅಂದ್ರೆ ಇವಾಗ ಜನ ಹೆಂಗೆ ಇಂಪ್ರೂವ್ಮೆಂಟ್ ಆಯ್ತಾರೆ, ಇವನ್ ಅದೇ ತರ ಇಂಪ್ರೂವ್ಮೆಂಟ್ ಮಾಡ್ಬೇಕಲ್ವಾ?
ಹಾ ಹಾ
ಹಳ್ಳಿ ನಾಟಿ ದನ ಅಂದ್ರೆ ಎಂತವ್ರಿಗೂ ಗೊತ್ತಾಗೋದು ಅವಾಗ, ಇವಾಗ್ಲೂ ಗೊತ್ತಾಗುತ್ತೆ ನಾಟಿ ದನ ಅಂದ್ರೆ.
ಅದು ಅವಾಗ ಗೊತ್ತಾಗ್ತಿತ್ತು. ಅದೇ ಇತ್ತೀಚೆಗೆ ಬೆಳಕಿಗೆ ಬಂದಿದ್ದು.
ಬಟ್ ಅಂದ್ರೆ ಬೆಳಕಿಗೆ ಬರ್ತು ಅಂತಂದ್ರೆ ಅದು ನಮಗೂ ಗೊತ್ತಿಲ್ಲ ಎಲ್ಲಿ ಏನ್ ಎತ್ತ ಅಂತ. ಬಟ್ ಹಳ್ಳಿಕಾರ ಅಂತ ಒಂದ್ ಹೆಸರು ಇತ್ತಂತೆ, ಅದನ್ನ ಹಿಂಗೆ ಯಾರೋ ಬಂದವರು ಎತ್ತಿಡ್ಬಿಟ್ಟು ಎಲ್ಲರಿಗೂ ಪ್ರಚಾರ ಮಾಡಿದ್ರು ಹಳ್ಳಿಕಾರ ಅಂತ.
ಹಾ ಹ್ಮ್ ಹ್ಮ್ ಹೌದು.
ಬಟ್ ಹೆಸರು ಇತ್ತಂತೆ ಮುಂಚೆನು.
ಅದೇ ಮುಂಚೆ ಇವಾಗ ನಾವೆಲ್ಲ ಆಡ್ಕೊಂಡ್ ಬೆಳೆಯೋಕರೆ ನಾಟಿ ದನಗಳು ಅಂತ ಇದ್ವಿ ಅಷ್ಟೇ.
ಹ್ಮ್ ನಾಟಿ ದನ ಅಂತಾನೆ ನಾಟಿ ದನ ಅಂತಾನೆ ಅಂತಿದ್ವಿ.
ಇತ್ತೀಚೆಗೆ ಹಳ್ಳಿಕಾರ್ ಅಂತ ಇರೋದು.
ಹ್ಮ್
ಹ್ಮ್ ಇವಾಗ ಆ, ನಿಮ್ಗೆ ಏನ್ ಅನ್ಸ್ತೈತಿ ಇದು ಹಳ್ಳಿಕಾರ್ ಮಾಡ್ದೆ?
ಮುಂದ್ ತೋರ್ಸಿದ್ವಿ ಸರ್. ಹಳ್ಳಿಕಾರ ಅಂದ್ರೆ ಸರಿ ಸರ್, ಇದು ಇವಾಗ ಇವಾಗ ಜನ ಹೆಂಗ್ ಇಂಪ್ರೂವ್ಮೆಂಟ್ ಆಯ್ತಾರೆ, ಹೆಂಗ್ ಚೇಂಜ್ ಆಯ್ತಾರೆ, ಇವಾಗ ನೇಮ್ ಅದೇ ತರ ಚೇಂಜ್ ಆಗ್ಬೇಕಲ್ವಾ?
ಹ್ಮ್ ಹೌದು.
ಆ, ಇವಾಗ ಎತ್ತು ಇವಾಗ ಒಂದ್ ಕೊಂಬ್ ತಗೊಂಡ್ರೆ ಯಾರು ಮುಂಚೆ ಈ ತರ ಮಾಡಿಸ್ತಿರ್ಲಿಲ್ಲ, ಇವಾಗೆಲ್ಲ ಮಾಡ್ಸ್ಕೊಂಡ್ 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 ಚೌಕಿ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಆ ತರ ಎಲ್ಲ ಇಂಪ್ರೂವ್ಮೆಂಟ್ ಇರ್ಬೇಕು ಸರ್. ಇವಾಗ ನಾವ್ ಹೇಳಿದ ಹೆಸರಲ್ಲಿ ಹೇಳ್ತೀವಿ ಅಂದ್ರೂ ಅದು ಇಂಪ್ರೂವ್ಮೆಂಟ್ ಆಗಲ್ಲ.
ಹ್ಮ್ ಹ್ಮ್ ಹಾ
ಬಟ್ ಹಳ್ಳಿ ಹೆಸರು ಐತಿ ಇವಾಗ. ನಾಟಿ ದನ ಅಂದ್ರೂ ಅರ್ಥ ಆಗುತ್ತೆ, ಹಳ್ಳಿಕಾರ ಇನ್ನು ಜೋರಾಗಿ ಅರ್ಥ ಆಗುತ್ತೆ, ಇವಾಗ ಬೇಗನೆ ಅರ್ಥ ಆಗುತ್ತೆ.
ಅದೇ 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 ಎಲ್ಲಾ ಹೆಸರು ಇವಾಗ ಸೀಮೆ ಹಸುಗಳು ಅಂತಾರೆ, ಆ ತರ ಎಲ್ಲ ಇದಕ್ಕೊಂದೇ ಹೆಸರು.
ಹ್ಮ್ ಹ್ಮ್ ಆ ತರ ಅದಕ್ಕೆ ಅದಕ್ಕೆ ಅದು ಹೆಸರು, ಇದಕ್ ಬಂದಿದ್ದು ಇದಕ್ಕೆ ಹೆಸರು.
ಹಾ, ಇದಕ್ಕೆ ಹಳ್ಳಿಕಾರ್ ತಳಿ ಅಂತ ಅದೊಂದು ನಾಮಕರಣ ಮಾಡಿದ್ರು.
ಹ್ಮ್ ಮಾಡಿದ್ದಾರೆ.
ಇತ್ತೀಚೆಗೆ ಬೆಳಕಿಗೆ ಬಂದಿದೆ, ಮುಂಚೆ ಎಲ್ಲ ಅದೇ ನಾಟಿ ಅಂತ.
ಮುಂಚೆ ಎಲ್ಲ ನಾಟಿ ದನ ಅಂತಾನೆ ಇದ್ದಿದ್ದು
ಹಾ ಹಾ ಇವು ಎ- ಎತ್ತುಗಳು ಯಾವ ಜಾತ್ರೆಗೆ ತಂದಿದ್ ನೀವು?
ಸರ್. ಇದು ಮುಡುಕ್ದೊರೆ, ಮುಡುಕ್ತೊರೆ ಜೊತೆಲಿ ಹೋಗಿ ಹಾಕೊಂಡ್ಬಂದು ಸರ್.
ಹ್ಮ್ ಹ್ಮ್ ಎಲ್ಲಾ ಜಾತ್ರೆಗೆ ಹೋಗ್ತಾ ಇರ್ತೀರಾ ನೀವು?
ನೋಡಕ್ ಹೋಗ್ತಾ ಇರ್ತೀವಿ.
ಹಾ
ಎತ್ತು ಜಾಸ್ತಿ ಯಾವ ಜಾತ್ರೆಗೆ ಹಾಕಲ್ಲ, ನಮ್ಮ ಮಾಗಡಿ ಸಿದ್ಧಗಂಗೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಮಾಡಿದ್ರೆ ಸಿದ್ಧಗಂಗೆ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ.
ಹಾ
ಬಟ್ ಮಾಗಡಿ ಮೆರವಣಿಗೆ ಇರುತ್ತೆ, ನೋಡಕ್ ಹೋಗ್ತೀವಿ, ಎಲ್ಲಾ ಜಾತ್ರೆಗೂ ನೋಡಕ್ ಹೋಗ್ತೀವಿ
ಹ್ಮ್ ಅಲ್ಲಿ ಹಾ ಹಾ ನೀವು ಮುಡುಕ್ದವ್ರೆ ಜಾತ್ರೆಯಲ್ಲಿ ಯಾವ ತರ ಸೆಲೆಕ್ಷನ್ ಮಾಡಿದ್ವಿ? ಇದೊಂದೇ ನಿಮ್ಗೆ ಇಷ್ಟ ಆಯ್ತಾ ಇಲ್ಲ ಬೇರೆ ಕಡೆ ಎಲ್ಲ ನೋಡ್ಕೊಂಡ್?
ಸರ್. ಇಲ್ಲ, ಬೇರೆ ಕಡೆ ಎಲ್ಲ ಫುಲ್ಲು ನೋಡ್ದು, ಇದನ್ನ ಲಾಸ್ಟ್ ಅಲ್ಲೇ ನೋಡಿದ್ದು.
ಹಾ ಹಾ ಹ್ಮ್
ಫುಲ್ಲು ಜಾತ್ರೆ ಎಲ್ಲ ಓಡಾಡಿ ಯಾವ ನಮ್ಗೆ ಸರಿ ಅಂತ ಅನಿಸ್ಲಿಲ್ಲ.
ಹ್ಮ್
ಅಂದ್ರೆ ಸ್ವಲ್ಪ ತುಂಡ ಇರೋದು ಇರ್ತವೆ, ಆಮೇಲೆ ಮೂಗು ಮುಷ್ಟಿ ಚೆನ್ನಾಗಿರಲ್ಲ.
ಹೌದು. ಹ್ಮ್
ಈ ಎತ್ತು ನೋಡ್ದು ಸರ್, ಈಚೆಗೆ ಬಿಡ್ಸಿ ಮೈ ತೊಳ್ಕೊಂಡು ಈಚೆ ಕಡೆ ಹೊಟ್ಕೊ ಬರ್ತಾ ಇದ್ರು. ಹಿಂಗ್ ನಿಂತ್ಕೊಂಡು ಎತ್ತು ನೋಡ್ದು.
ಹಾ ಹ್ಮ್ ಹ್ಮ್
ಆಮೇಲೆ ಎತ್ತೆಲ್ಲ ಬೊಬಲು ಚೆನ್ನಾಗಿದ್ವಲ್ಲ, ವ್ಯಾಪಾರ ಮಾಡ್ಕೊಂಡು ಹಾಕೊಂಡ್ಬಂದು
ಹ್ಮ್ ಹ್ಮ್ ಅದೇ ಇದು ಸುಳಿ ಯಾವ ತರ ನೋಡ್ಬೇಕು ಇದ್ರಲ್ಲಿ?
ಸರ್. ಇದು ತಾಯಿ ಸುಳಿ, ಇದೊಂದು ಇಲ್ಲೊಂದಿರುತ್ತೆ ಸರ್ ಇಲ್ಲಿ.
ಹಾ ಹಾ ಹಾ
ಇದು ಸರ್ ಅದಿದ್ರೆ ಏನ್ ತಪ್ಪು ಬರಲ್ಲ, ಅವೆಲ್ಲ ಇರ್ಲೇಬೇಕು.
ಹ್ಮ್ ಈ ಎತ್ತುಗಳಿಗೆ ಗಂಧೊಟ್ಟು ಏನ್ ನೋಡಲ್ವಾ?
ಇಲ್ಲ ಸರ್, ಗಂಧೋಟ್ ಫಸ್ಟ್ ಮೇನ್ ನೋಡೋದೇ ನಾವು ಗಂಧೋಟು.
ಹಾ ಹ್ಮ್ ಹ್ಮ್
ಇದೆಲ್ಲ ನೇತಾಡ್ತಾ ಇರುತ್ತೆ ಸರ್ ಇದು. ಇವಾಗ ನೋಡಿ ಎತ್ತು ಇನ್ನೂ ಕತ್ತಿ ಎತ್ತು ಏನೋ ಕಾಣಲ್ಲ, ಅದಕ್ಕೆ ಇಲ್ವೇ ಇಲ್ಲ.
ಹಾ ಅದೇ ಅದೇ
ಆ, ಅದೇನಾದ್ರೂ ನೇತಾಡ ಚೆನ್ನಾಗಿರುತ್ತೆ
ಇದು ನೀವು ತಂದಾಗ ಹಿಂಗೆ ಇದ್ದಿದ್ದ, ನೀವು ತಂದು ಇಂಪ್ರೂವ್ಮೆಂಟ್ ಮಾಡಿದ್ದ ಇದು?
ಸರ್. ಇವಾಗ ಇಂಪ್ರೂವ್ಮೆಂಟ್ ಆಗೈತೆ ಸ್ವಲ್ಪ. ಅವರು ಸಾಕಿದ್ರು, ಅವರು ಸಾಕಿದ್ರು, ಬಟ್ ಇಷ್ಟಿರ್ಲಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ನಾವು ಇವಾಗ ಇನ್ನೂ ಚೆನ್ನಾಗಿ ಸಾಕಿದೀವಿ. ಮಾಗಡಿ ಮೆರವಣಿಗೆ ಅಲ್ವಾ, ಮಾಗಡಿ ಜಾತ್ರೆಗೆ ಅಂದ್ಬಿಟ್ಟು ಇನ್ನೂ ಚೆನ್ನಾಗಿ ಸಾಕಿದೀವಿ ಬ್ರೋ ಇವಾಗ.
ಹ್ಮ್ ಹೌದು. ಆಮೇಲೆ ಇದು ಕ್ರೇಜ್ ಮಾಡ್ತಾರೆ ಏನು ಗೊತ್ತಿಲ್ಲ, ಇದು ಎತ್ತುಗಳಿಗೆ ಎಷ್ಟೊಂದು ಬಂಡವಾಳ ಹಾಕ್ತಾರೆ. ಹಾ ಇತ್ತೀಚೆಗಂತೂ ಲಕ್ಷ ಲಕ್ಷ ಇದಾಗ್ಬಿಟ್ಟಿದೆ.
ಹಾ ಆಗ್ತಾರೆ ಇವಾಗ. ಹೌದು ಸರ್, ಆಗ್ತಾರೆ. ಒಂದು ಮೂಟೆ ಬೂಸ ಬಂದ್ಬಿಟ್ಟು ಇವಾಗ ಒಂದೂವರೆ ಸಾವಿರ.
ಹ್ಮ್
ಮುಂಚೆ ಎಷ್ಟಿತ್ತು?
ಹೌದು.
ಅವಾಗ ಕಮ್ಮಿ ಇತ್ತು. ಹಂಗೇನೆ ಇವಾಗ ಎತ್ತು ರೇಟು ಜಾಸ್ತಿ ಆಗೈತೆ, ತಿಂಡಿ ರೇಟು ಜಾಸ್ತಿ ಆಗೈತೆ, ಹಂಗೆ ಬದ್ಲಾಗ್ತಾನೆ ಇರ್ಬೇಕು ಬ್ರೋ.
ಅದೇ ಹೋಗ್ತಾ ಹೋಗ್ತಾ ಚೇಂಜ್ ಆಗುತ್ತೆ. ಹ್ಮ್ ಹಾ.
ಹಾಂ ಹಾಂ
ಆದ್ರೂ ಬದ್ಲಾಗ್ಬೇಕು ಅಂದ್ಬಿಟ್ಟು ಅಷ್ಟೊಂದು ಜಾಸ್ತಿ ಹೇಳ್ತಾವ್ರೆ ಇವಾಗ.
ಹೌದು
ಎರಡು ಒಂದ ನಾಲ್ಕು ಲಕ್ಷ, ಐದ್ ಲಕ್ಷ, ಮೂರ್ ಲಕ್ಷ ಗಂಟನೂ ಎತ್ತಿಡ್ಕೊಳ್ಳಿ ಏನ್ ತೊಂದ್ರೆ ಇಲ್ಲ.
ಹೌದು
ನಾಲ್ಕೂವರೆ ಐದ್ ಲಕ್ಷ ಎಂಟು ಲಕ್ಷ ಕೊಟ್ಟಿದೀವಿ ಹೆಂಗೆ ಹಿಂಗೆ ಅಂತಾರೆ. ಬಡವರು ಯಾರು ದನ ಕಟ್ಟಕ್ಕಾಗಲ್ಲ ಅವಾಗ, ಸುಮ್ನೆ ಆಗ್ಬಿಡ್ತಾರೆ
ಹೌದು. ಇವಾಗ ಹೋರಿಗಳಿಗಾದ್ರೆ ಅದ್ರಲ್ಲಿ ಹೆಂಗ ಬಿತ್ತನೆ ಮಾಡ್ತಾರೆ, ಅದ್ರಾಗ ಸ್ವಲ್ಪ ಅದು ಜಾಸ್ತಿ ಆಗುತ್ತೆ.
ಸ್ವಲ್ಪ.
ಇದರಲ್ಲಿ ಸುಮ್ಮನೆ ನಾವು ತಂದು ಶೋಕಿ ಮನೆ ಹತ್ರ ಕಟ್ಕೊಂಬ.
ಹೌದು ಸರ್, ಇವಾಗ ಕೆಲಸ ಹೊಡಿತೀನಿ ಅಂತಂದ್ರೆ ಆಗಲ್ಲ, ಮಾಡೋರ್ ಕೆಲ್ಸನೂ ಮಾಡ್ತಾರೆ, ಬಟ್ ನಮಗ್ ಮನ್ಸ್ ಬರಲ್ಲ ಕೆಲಸ ಮಾಡಕ್ಕೆ, ಅಷ್ಟ್ ಚೆನ್ನಾಗಿ ಸಾಕಿರ್ತೀವಿ.
ಹಾ, ಅಲ್ಲ ಇವಾಗ ಅದೆಲ್ಲ ಕಮ್ಮಿ ಆಗ್ಬಿಟ್ಟಿದೆ, ಟ್ರ್ಯಾಕ್ಟರ್ ಅದೆಲ್ಲ ಬಂದು ಉಳುಮೆ ಮಾಡೋದೇ ಕಮ್ಮಿ ಆಗೈತೆ ಎತ್ತುಗಳಲ್ಲಿ.
ಟ್ರ್ಯಾಕ್ಟರ್ ಬಂದಿರ್ತದೆ, ಕಮ್ಮಿ ಆಗೈತೆ. ಅದ್ರಲ್ಲಿ ಇನ್ ಶೋಕಿ ಹಿಡ್ಕೊ ಬರೋರು ಅಷ್ಟೊಂದ್ ಅಂತ ಹೇಳಿದ್ರೆ ಇನ್ ಎಲ್ಲಿಂದ ಬೀಳ್ತಾವ ಸರ್ ದನ?
ಹೌದು.
ಹಾ, ಇವಾಗ ಹಂಗ ಹಿಂಗ ನಮ್ಮ ಮಾಗಡಿ ತಾಲೂಕು ರಾಮನಗರ ತಾಲೂಕಲ್ಲಿ ದನ ಹೋಗ್ತದೆ.
ಇವಾಗ ಹಾ ಹೌದು, ಈ ಕಡೆ ಅಂತೂ ಎತ್ತುಗಳನ್ನ ಮಾತಾಡ್ಸಕ್ಕೆ ಆಗಲ್ಲ, ಅಷ್ಟು ರೇಟ್ ಹೇಳ್ತಾ ಇದ್ರೆ.
ಮಾಗಡಿ ರಾಮನಗರ ಹಂಗಾಗ್ಬಿಟ್ಟೈತೆ ಇವಾಗ ದನ ಕಮ್ಮಿ
ನೀವು ಬರೀ ಎತ್ತುಗಳನ್ನೇ ಸಾಕಿದ್ರೆ ಹೋರಿಗಳು ಸಾಕಿದ್ರ ನಿಮ್ಮ ಮನೆಯಲ್ಲಿ?
ಸರ್. ಓರಿ ಏನ್ ಸಾಕಿಲ್ಲ, ಕಟ್ಸ್ಕೂಲ್ ಸಾಕಿದೀವಿ, ಹಸ್ಕೂಲ್ ಸಾಕಿದೀವಿ, ಓರಿ ಸಾಕಿದೀವಿ.
ಹಾ ಹ್ಮ್ ಹ್ಮ್ ಹಾ
ಕಟ್ಸ್ಕೂಲ್ ಕೂಟ ಮಾಡ್ತೀವಿ. ಕಟ್ಸ್ಕೂಲಲ್ಲಿ ಪಕ್ಕ ಇನ್ನೂ ಚೆನ್ನಾಗಿ ಓರಿಗಿಂತ ಕಟ್ಸ್ಕೂಲ್ ಕೂಟ ಮಾಡಿ ಕೊಟ್ಟಿದ್ದೀವಿ.
ಅದೇ.
ಓರಿ ಜೊತೆ ಇರ್ಕೊಂಡ್ ಬಂದಿದೀವಿ, ಜೊತೆ ಮಾರಿದೀವಿ.
ಹ್ಮ್ ಹ್ಮ್ ಹ್ಮ್
ನಾವು ಬಿತ್ತನೆ ಓರಿ ಅಂತ ಏನ್ ಕಟ್ಟಿಲ್ಲ, ಇನ್ನು ಒಂಟಿ ಕರುಗಳು ಕಟ್ಟಿದ್ದೀವಿ
ಓಕೆ. ಇವು ಏನ್ ಜೊತೆ ಬಿದ್ದು ನಿಮ್ಗೆ ಅಲ್ಲಿ?
ಸರ್. ಇವು ಬಂದ್ಬಿಟ್ಟು ಅಲ್ಲಿ ಹತ್ತು ಸಾವಿರ ಕಮ್ಮಿ ಮೂರ್ ಲಕ್ಷಕ್ಕೆ ಬಂದವೆ
ಹ್ಮ್. ಇದು ಸೆಂಟ್ರಲ್ ಸುಳಿ ನೋಡ್ತಾರಲ್ಲ, ಅದೇ ಯಾವ ತರ ಅದು ತೋರಿಸ್ತೀರ
ಸರ್. ದಾವಣಿ ಸುಳಿ ಅದು. ಅದು ಸರ್ ಯಾವ್ದು ಹೇಳಿ?
ಮುಂದೆ ಅದು?
ಇದಾ?
ಹ್ಮ್ ಹ್ಮ್ ಇದು ತಾಯಿ ಸುಳಿನಾ?
ಇದೇ ತಾಯಿ ತುಳಿ ಸರ್, ತಾಯಿ ಸುಳಿ. ಇದು ಮುಕ್ಕಣ್ ಸುಳಿ ಬರುತ್ತೆ ಕೆಳಗಡೆ ಬಂದ್ರೆ.
ಹಾ ಹ್ಮ್ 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 ಹ್ಮ್
ಇಲ್ಲಿರೋದೇ ಇಲ್ಲೈತೆ, ಏನ್ ತಪ್ಪಿಗೆ ಬರಲ್ಲ ಸರ್ ಇದು. ಆಮೇಲೆ ಇದು ಬಂದ್ಬಿಟ್ಟು ಗುಂಡಿಗೆ ಸುಳಿ ಇದಕ್ಕೆ ಇಲ್ಲ, ಇದಕ್ಕಿಲ್ಲ.
ಹಾ ಹ್ಮ್
ಅಂದ್ರೆ ಎಡಗಡೆ ಇದ್ದು ಬಲಗಡೆ ಇದ್ರೆ ತಪ್ಪಿಗೆ ಬರಲ್ಲ, ಎರಡ್ ಕಡೆನೂ ಇದ್ರೆ.
ಹ್ಮ್ ಅದೇ. ಹ್ಮ್ ಹ್ಮ್ ಇದು ಭುಜ ಸರ್, ಭುಜ ಎಲ್ಲ ಯಾವ ತರ ನೋಡ್ಬೇಕು?
ಬಲಗಡೆ ಇದ್ರೆ ಬಲಗಡೆ ಇದ್ರೆ ತಪ್ಪಿಗೆ ಬರುತ್ತೆ, ಎಡಗಡೆ ಸರ್. ಅಂದ್ರೆ ಇದು ಭುಜ ಸ್ಟ್ರೈಟ್ಗೆ ಇರಬೇಕು.
ಹ್ಮ್
ಈ ಆ ಕಡೆ ವಾಲುತ್ತೆ ಈ ಕಡೆ ವಾಲುತ್ತೆ ಅಂತಾರಲ್ಲ, ಹಂಗೆಲ್ಲ ವಾಲ್ಬಾರ್ದು, ಅದನ್ನು ತಪ್ಪು ಕಟ್ತಾರೆ.
ಹಾ
ಇದಕ್ ನೋಡಿ ಎಡಗಡೆ ಐತೆ ತಪ್ಪು, ಆ ಎರಡ್ ಕಡೆನೂ ಇದ್ರು ಇಲ್ಲೂ ಐತೆ, ಈ ಕಡೆ ಈ ಕಡೆನೂ ತೋರಿಸಿ, ಈ ಕಡೆ ಐತೆ ಸುಳಿ, ಇಲ್ಲಿ ಸುಳಿ ಇದೆ ಇಲ್ಲಿ, ಇದು ತಪ್ಪಿಗೆ ಬರಲ್ಲ.
ಹ್ಮ್ ಹಾ ಓಕೆ. ಹ್ಮ್ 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 ಅದೇ ಅದೇ.
ಎಡಗಡೆ ಇದ್ರೆ ತಪ್ಪಿಗೆ ಬರುತ್ತೆ, ಎರಡ್ ಕಡೆ ಇದ್ರೆ ತಪ್ಪಿಗೆ ಬರಲ್ಲ.
ಹ್ಮ್ ಹ್ಮ್ ಓಕೆ
ಬಲಗಡೆ ಇದ್ರೆ ತಪ್ಪು ಬರಲ್ಲ, ಎಡಗಡೆ ಇಲ್ದಲೆ ಬಲಗಡೆ ಇದ್ರೂ ತಪ್ಪಿಗೆ ಬರಲ್ಲ ಅದು
ಓಕೆ ಸರ್, ಇದು ನೀವು ಕೂಟ ಯಾವ ತರ ನೀವು ಸೆಲೆಕ್ಟ್ ಮಾಡ್ತೀರಾ? ಇದು ಯಾವ ತರ ಮಾಡ್ತಾರ ಅದು?
ಸರ್. ಅಂದ್ರೆ ಇವಾಗ ಅದು ಏನೈತೆ ಓರಿ ಅದೇ ತರ ಇರ್ಬೇಕು.
ಹಾ ಹ್ಮ್ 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 ಅದು ಸ್ವಲ್ಪ ಇರುತ್ತೆ.
ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಬಟ್ ಜಾತಿ ಕುಲ ಎಲ್ಲ ಗಿಣ್ಣು ಕಣ್ಣೆಲ್ಲ ಒಂದೇ ಸೇರ್ಕೋಬೇಕು
ಹಾ ಹಾ ಹ್ಮ್ ಇದಕ್ಕೆ ಮೇವೆಲ್ಲ ಏನೇನು ಹಾಕ್ತೀರಾ ನೀವು?
ಸರ್. ಅದಕ್ಕೆ ಮೇವು ಬಂದ್ಬಿಟ್ಟು ನೆಲ್ಲುಲ್ಲು ಒಣಹುಲ್ಲು ಎರಡೇನೆ ತಿನ್ನಕ್ಕೆ, ಹಸಿ ಹುಲ್ಲು ಹಾಕಲ್ಲ.
ಹಾ, ಹಸಿ ಹುಲ್ಲು ಹಾಕಲ್ಲ ನೀವು? ಅದೇ ಹಸಿ ಹುಲ್ಲು ಯಾಕೆ ಹಾಕಲ್ಲ ಅಂದ್ರೆ ಬಣ್ಣ ಹೋಗುತ್ತೆ ಅಂತ.
ಬಣ್ಣ ಸ್ವಲ್ಪ ರೂಪಾಯಿ ಬಣ್ಣ ತಿನ್ನಕ್ಕಿರ್ತವೆ ಆ ತರ.
ಹಾ ಹಾ ಹ್ಮ್ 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 ಕೈ ಅದೇ ಕೈ ತಿಂಡಿ ಯಾವ ಥರ?
ಹ್ಮ್ ಕಪ್ಪು ಬರುತ್ತೆ ಸರ್. ತಿಂಡಿ ಬಂದ್ಬಿಟ್ಟು ನಾವು ಇವಾಗ ರವೆ ಬುಸ, ಚಕ್ಕೆ ಬುಸ, ಮುಸ್ಕಿನ ಜೋಳ ನುಚ್ಚು, ಕಡಲೆಕಾಳು, ಹೆಸರು ಕಾಳು, ಅಲ್ಲಿಂದ ಬಂದು ಕಡಲೆ, ಅದೇ ಮಾಮೂಲಿ ನಾವು ಅಡುಗೆಗೆ ಹಾಕ್ತೀವಲ್ಲ ಕಡಲೆ, ಆ ಕಡಲೆ, ಎಲ್ಲಾ ಥರದ ಕಾಳು ಫುಲ್ಲು ಏನ್ ಕಾಳು ತಿಂತೀವಿ ಅವರೆಕಾಳಿಂದ ಹಿಡಿದು ಎಲ್ಲಾ ಥರದ ಕಾಳು ಕೊಡ್ತೀವಿ ಸರ್.
ಹಾ ಹ್ಮ್ ಅದೇ ಅದೇ ಅದೇ. ಹ್ಮ್ ಒಟ್ಟೆ ಹಸಿ ಹುಲ್ಲು ಹಾಕಲ್ಲ ನೀವು, ಒಣ ಹುಲ್ಲು ಮಾತ್ರ.
ಹಸಿ ಹುಲ್ಲು ಹಾಕಲ್ಲ, ಒಣ ಹುಲ್ಲು ಮತ್ತೆ ಮೊಟ್ಟೆ, ಹಾಲು ಹಾಕ್ತಿದೀವಿ ಇವಾಗ ಒಂದು ಟೈಮು.
ಹಾಂ ಹ್ಮ್ ಹ್ಮ್ ಹಾಲು ಕೊ- ಕೊಡ್ತೀರಾ?
ಅಷ್ಟೇನೆ ಸರ್.
ಮೊಟ್ಟೆ ಆ ಥರ ಎಲ್ಲ ಏನು ಕೊಡಲ್ಲ?
ಹಾಲು ಕೊಡ್ತೀವಿ. ಮೊಟ್ಟೆ ಇಲ್ಲ ಸರ್, ಮೊಟ್ಟೆ ಕೊಡ್ತೀವಿ.
ಮೊಟ್ಟೆ ಕೊಡಲ್ವಾ?
ಒಂದ್ ಟೈಮು ಹಾಲು ಕೊಡ್ತೀವಿ, ಎರಡು ಟೈಮು ಮೊಟ್ಟೆ ಹಾಕ್ತೀವಿ.
ಹಾಂ. ಹ್ಮ್ ಹ್ಮ್.
ತಿಂಡಿ ಎರಡು ಟೈಮ್ ತಿಂತೇವೆ.
ಅದೇ ಅದೇ. ಇವಾಗ ಪ್ರತಿಯೊಂದು ಮನೆಯಲ್ಲೂ ಹಳ್ಳಿಕಾರ ಸಾಕ್ಬೇಕು ಅಂತೀರಾ ನಿಮ್ಮ ಪ್ರಕಾರ?
ಹ್ಞೂ ಸರ್, ಸಾಕ್ಬೇಕು. ಒಂದ್ ಹಸು ಹಸು ಕಟ್ಕೊಂಡ್ರೆ ಸರ್, ಇವಾಗ ನಮ್ಮ ಮನೇಲಿ ಇದೈತೆ ಅಂದ್ರೆ ನಾವು ಹಳ್ಳಿಕಾರ್ ಬೆಳೆಸ್ತೀವಿ ಅಂದ್ರೆ ಅದು ಸುಳ್ಳು ಸರ್.
ಹಾ.
ನಾನೇ ಹೇಳ್ತೀನಿ, ಯಾರ ಮನೇಲಿ ಹಸ ಕಟ್ಕೊಂಡು ಕರ ಹಾಕ್ಸ್ತಾರೆ ಅವರೇ ಹಳ್ಳಿಕಾರ್ ಬೆಳೆಸೋದು.
ಹೌದು. ಹಾ.
ಅವರಿಂದನೇ ನಮಗ್ ಬರೋದು, ನಮ್ಮಿಂದ ಅವ್ರಿಗೆ ಹೋಗಲ್ಲ.
ಹೌದು.
ಯಾವ ದೊಡ್ಡ ಚಪ್ರದನು ಯಾರ ಮುಂದೆನೂ ಅಲ್ಲ. ಒಬ್ಬ ಹೊಸ ಕಟ್ಕೊಂಡಿರೋರ್ ಮುಂದೆ ಚಪ್ರದವ್ರಲ್ಲ.
ಹ್ಮ್. ಹೌದು. ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಆ ಕರುಗಳನ್ನೇ ಗಗನ ರೇಟ್ ಆಗ್ಬಿಟ್ಟಿದೆ ಹಳ್ಳಿಕಾರ್ದು.
ಹ್ಞೂ ಸರ್, ಇವಾಗ ಕರುಗಳು ಕಮ್ಮಿ ಆದಷ್ಟು ರೇಟ್ ಜಾಸ್ತಿ ಆಗುತ್ತಲ್ವಾ?
ಹ್ಮ್. ಹೌದು.
ಅದೇ ದನ ಜಾಸ್ತಿ ಆದ್ರೆ ಅಷ್ಟೊಂದು ರೇಟ್ ಆಗಲ್ಲ, ಕಮ್ಮಿ ಆಯ್ತಿತ್ತು ಅವಾಗ.
ಅದೇ ಅದೇ. ಕೊನೆದಾಗಿ ಏನಂತ ಹೇಳ್ತೀರಿ ನೀವು ಹಳ್ಳಿಕಾರು?
ಹ್ಞೂ ಸರ್, ಇವಾಗ ಒಂದ್ ಒಂದು ಮನೇಲಿ ಅಂತ ಅಂದ್ಮೇಲೆ ಅವರಿಗೆ ಒಂದು ಮನೆ ಅವರೇ ಅಂತಂದ್ರೆ ಒಂದು ಹಸುನಾದ್ರೂ ಕಟ್ಟೋ ಕೆಪಾಸಿಟಿ ಇರುತ್ತೆ ಅಲ್ವಾ?
ಹ್ಮ್. ಹೌದು.
ಒಂದ್ ಜೊತೆ ಎತ್ತು ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ ಅಂದ್ರೆ ಒಂದು ಯಾವ ತರ ನಾಟಿ ಹಸು ಕಟ್ಕೊಳ್ಳಿ ನಿಮ್ ಮನೆಗೆ, ಯಾವ್ದೋ ಒಂದು ಆ ತರದ್ ಒಂದ್ ಕರು ನೋಡಿ, ನಮ್ಮ ಮಾವರದು ಅದು, ಆ ತರದ್ ಒಂದ್ ಕರು ತಗೊಬಂದ್ಬಿಟ್ರೆ ಅದೇ ದೊಡ್ಡ ಆಗ್ಬಿಟ್ಟು ಅದನ್ನೇ ಆಯ್ತದೆ ಅಲ್ವಾ?
ಹೌದು. ಹಾ. ಹೌದು. ಹೌದು. ಹ್ಮ್.
ಒಂದು ಹಸುನಾದ್ರೂ ಕಟ್ಕೊಂಡ್ರೆ ಹಳ್ಳಿಕಾರ್ ಬೆಳೆಯುತ್ತೆ ಸರ್.
ಅದೇ ನಿಮ್ ಪ್ರಕಾರ ಹಳ್ಳಿಕಾರ ಆ, ಇತ್ತೀಚೆಗೆ ಕಮ್ಮಿ ಆಗ್ತಿದೆ, ಹೋಗ್ತಾ ಇದೆ ಹಳ್ಳಿಕಾರ್ ತಳಿ.
ಹಳ್ಳಿಕಾರ್ ಕಮ್ಮಿ ಆಗ್ತಿದೆ, ಹಳ್ಳಿಕಾರ್ ತಳಿ ಕಮ್ಮಿ ಆಗ್ತಿದೆ, ಅದಕ್ಕೆ ರೇಟ್ ಜಾಸ್ತಿ ಹೇಳ್ತಾರೆ.
ಹಾ. ಇವಾಗ ಮಾಗಡಿ ಜಾತ್ರೆ ಬರ್ತೈತೆ, ಇದು ನೀವು ಯಾವ ತರ ಮಾಗಡಿ ಜಾತ್ರೆಗೆ ಯಾವ ತರ ರೆಡಿ ಮಾಡ್ತೀರಿ ಇವಕ್ಕೆ ಎತ್ತುಗಳಿಗೆ?
ಮಾಡಿ ಜಾತ್ರೆ ಬ್ರೋ. ಬ್ರೋ ಇವು ಬಂದ್ಬಿಟ್ಟು ಯುಗಾದಿ ಹಬ್ಬ ಬೆಳಿಗ್ಗೆ ಮೆರವಣಿಗೆ, ಸೋಮ ಭಾನುವಾರ ಹಬ್ಬ, ಸೋಮವಾರ ಸಂಜೆ ಮೆರವಣಿಗೆ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಆ ಸೋಮವಾರ ಸಂಜೆ ಮೆರವಣಿಗೆ ಒಂದು ಮೂರ್ ನಾಲ್ಕು ಜೊತೆ ಮಾಡ್ತೀವಿ.
ಹ್ಮ್.
ಬನ್ನಿ
ಹಳ್ಳಿಕಾರ್ ಇದು ಜಾತ್ರೆ ಮುಂಚೆ ಒಂದ್ ಎರಡು ವಾರ ಮುಂಚೆ ನೀವು ಯಾವ ತರ ಇವು ತಯಾರಿ ಮಾಡ್ತೀರಾ?
ಬ್ರೋ, ನಮ್ದು ಎರಡು ವಾರ ಮುಂಚೆ ಫಸ್ಟು ಹಂಗ ಹಂಗೆಲ್ಲ ಏನಿಲ್ಲ, ನಾವು ದನ ಸಾಕ್ಬೇಕು, ನಾವು ಮಾಮೂಲಿ ನೀಟಾಗಿ ಸಾಕ್ತಾನೆ ಇರ್ತೀವಿ.
ಹ್ಮ್. ಹಾ.
ಜಾತ್ರೆ ಹತ್ರ ಬಂತು ಅಂದ್ಬಿಟ್ಟು ನೀಟಾಗಿ ಸಾಕ್ಬಿಟ್ಟು ಆಮೇಲೆ ಕೆಡ್ಸಲ್ಲ, ಇಲ್ಲ ಕೆಟ್ಟೋಗಿರೋ ತಗೊಬಂದು ಚೆನ್ನಾಗಿ ಮಾಡಿದ್ರೆ ಮತ್ತೆ ಕೆಡ್ಸಲ್ಲ ಆ ಥರ.
ಹಾ, ಹೌದು. ಹ್ಮ್ ಹ್ಮ್.
ಬಟ್ ಜಾತ್ರೆ ತಯಾರು ಮಾಡ್ತಾ ಇದೀವಿ, ನೋಡೋಣ, ಮೆರವಣಿಗೆ ಮಾಡೋಣ ಅನ್ಕೊಂಡಿದೀವಿ ಸರ್.
ಹ್ಮ್. ಅದ್ ಜಾತ್ರೆಗೆ ಏನ್ ಸೇಲ್ ಗೀಲ್ ಮಾಡ್ತೀರಾ ಏನು?
ಯಾರಾದ್ರೂ ಬಂದ್ರೆ ಸೇಲ್ ಮಾಡ್ತೀವಿ, ಬಂದ್ ಯಾರು ಕಾಯಿಸ್ಬಿಟ್ಟು ಕುತ್ಕೊಂಡ್ರೆ, ಇಲ್ಲಾಂದ್ರೆ ವಾಪಸ್ ಹಾಕೋತೀವಿ ಮೆರವಣಿಗೆ ಮುಗಿಸ್ಕೊಂಡು.
ವಾಪಸ್ ಹಾಕ ಮಾಡ್ತೀರಾ? ಹಾ.
ಜಾತ್ರೆ ನೋಡ್ಬೇಕು, ಇಷ್ಟಿದ್ಗಂಗೆ ಹಾಕಿದ್ದು ಅಲ್ಲಿ ಜಾತ್ರೆ ನೋಡ್ದು ವಾಪಸ್ ಹಾಕೊ ಬಂದು.
ಹ್ಮ್. ಹ್ಮ್ ಹ್ಮ್. ಇವಾಗ ನಿಮ್ದು ಇದು ಬರೀ ಹಳ್ಳಿಕಾರ ಸಾಕಣೆನಾ, ಬೇರೆ ಏನಾದ್ರು ಮಾಡ್ತೀರಾ?
ಸರ್ ನಮ್ದು ಟ್ಯಾಕ್ಟ್ರಿ ಇದೆ, ಕಾರ್ ಇದೆ, ಅದ್ರಲ್ಲಿ ಬಾಡಿಗೆ, ಮತ್ತೆ ಹೊಲದ ಹತ್ರ ಬೋರ್ ಇದಾವೆ, ಹಿಂಗೆ ಸೈಟ್ಗಳಿದಾವೆ.
ಹಾ. ಹ್ಮ್ ಹ್ಮ್. ಹ್ಮ್. ಅದೇ. ಇವಾಗ ಹಳ್ಳಿಕಾರ ಇವಾಗ ಯುವಕರೆಲ್ಲ ಇದು ಮಾಡ್ಬೇಕಂತೀರಾ ನಿಮ್ ಪ್ರಕಾರ?
ಮಾಡ್ಬೇಕು ಸರ್, ಮಾಡ್ಬೇಕೆಲ್ಲ.
ಹಾ. ಅದೇ ಮನೆ ಒಂದ್ ಜೊತೆ
ಮನೆಗೆ ಒಂದ್ ಜೊತೆ ಆಗ್ದಿಲ್ಲ ಅಂತಂದ್ರು ಒಂದ್ ಹಸು ಕಟ್ಕೊಬಿಟ್ರೆ ಸಾಕು, ಕಟ್ಕೊಂಡ್ರೆ ಆಗುತ್ತೆ
ಒಂದ್ ಕರು ಆದ್ರೂ ಸಾಕಿದ್ರೆ ಚೆನ್ನಾಗಿರುತ್ತೆ. ಹ್ಮ್. ದಿಲ್ಪರ್ ಇದು ಯಾವ ಜಾತ್ರೆ ತಗೊಂಬಂದಿದ್ದು?
ಸರ್. ಇದು ಅದು ಇದು ಹಳ್ಳಿ ಮೇಲೆ ತಗೊಬಂದಿದೆ. ಇದು ಇದು ನಾನ್ ತಗೊಬಂದ್ ನಮ್ಮ ಮಾವರು ಕೊಟ್ಟಿದ್ದೆ, ಕೂಟ ಇರ್ಲಿಲ್ಲ.
ಹಾ ಹಾ. ಹಾ ಹಾ. ನೀವು ಕೂಟ ಇರ್ಲಿಲ್ಲ, ನೀವು ತಗೊಂಬಂದ್ ಕೂಟ ಮಾಡಿರೋದು?
ಇದು ಒಂಟಿದ್ ಫಸ್ಟ್ ತಗೊಬಂದಿದ್ದು ಸಂಕ್ರಾಂತಿ ಟೈಮಲ್ಲಿ.
ಹಾ. ಹ್ಮ್ ಹ್ಮ್.
ಅದು ಇವಾಗ ಒಂದ್ ಮೂರ್ ದಿವಸ ಆಗೈತೆ ಅದು ತಗೊಬಂದು ಸರ್.
ಅದು ಯಾವ ಊರಿಂದ ತಗೊಂಬಂದಿದ್ರಿ?
ದುರ್ಗಾ, ದುರ್ಗಾ ಹತ್ರ ಮನು, ಕೋಳಿಪರಂ ಮನು ಅಂತಾರಲ್ಲ ಅವನ ಹತ್ರ ಇಂದ
ದುರ್ಗ. ಹಾ ಹಾ. ಹ್ಮ್ ಹ್ಮ್. ನೀವು ಯಾವ ತರ ಆ ಕಡೆ ಅಷ್ಟು ದೂರ ಹೋಗಿ ಯಾವ ತರ ತಗೊಂಬಂದ್ರಿ? ಯಾವ?
ಸರ್. ಇದು ಅಂದ್ರೆ ಫೋನಲ್ಲಿ ಫಸ್ಟ್ ಸರಿ ನೋಡಿದ್ದೆ, ಇದೆಲ್ಲ ಅಲ್ಲಿ ಮಳವಳ್ಳಿ ಕಡೆ ಇತ್ತಂತೆ.
ಹಾ ಹಾ. ಹ್ಮ್.
ಆಮೇಲೆ ಅವ್ರು ಹಾಕೊಂಡ್ಬಂದಿರ ಅಂತ ಗೊತ್ತಾಯ್ತು, ಅಲ್ಲಿಂದ ನಾನು ಹಾಕೊಂಡ್ಬಂದಿದ್ದೆ
ಹಾ. ಹ್ಮ್ ಹ್ಮ್. ಇದು ಯಾವ ಕಡೆಯಿಂದ ತಗೊಂಬಂದಿದ್ರಿ?
ಸರ್. ಅದು ಇವಾಗ ಸಿ ಹಳ್ಳಿ ಜಾತ್ರೆ ಆಯ್ತಲ್ಲ, ಆ ಸಿ ಹಳ್ಳಿಲಿ ಇದು ಕೂಟಕ್ಕೆ ಹೋಗಿ ಆ ಕೂಟಕ್ಕೆ ಹಾಕೊಂಡ್ಬಂದಿರೋದು
ಹಾ. ಹಾ ಹಾ.
ಏ ಇನ್ನ ಕಟ್ಸೋಣ?
ಹ್ಞೂ ಸರ್, ನಾಲ್ಕಲ್ಲಿಗೆ ಬಿದ್ದ ಎರಡು ಇವಾಗ.
ಹ್ಞೂ ಹ್ಞೂ ಎರಡು ಎರಡು ಎಣ್ಣ?
ಹ್ಮ್, ಎರಡು ಕಟ್ಸ್ಕೊಳೆ.
ಹಾಂ ಹಾಂ ಇವು ಜಾತ್ರೆ ಕೊಡವೇನಾ ಮಾಗಡಿ ಜಾತ್ರೆಗೆ?
ಮಾಡಿದ ಜಾತ್ರೆಗೆ ಮೆರವಣಿಗೆ ಮಾಡ್ತಾರೆ.
ಹಾಂ.
ಹ್ಮ್, ಮಾಡ್ಬಿಟ್ಟು ನೋಡೋಣ, ಯಾರು ಬಂದ್ರೆ ಕೊಡೋದು, ಇಲ್ಲ ಹಾಕೋ ಬರೋದು ಹಾಕೋ ಬರೋದು.
ಹ್ಞೂ ಹ್ಞೂ ಈ ಕೂಟ ನೀವು ಯಾವ ಥರ ಮಾಡ್ತೀರಾ ಇದು?
ಸ್ವಲ್ಪ ಸರ್, ಇವಾಗ ಕಟ್ಸು ಜಾತಿ ಕೊಲ್ಲ ಈ ಒಂದ್ ಹೆಂಗಿರುತ್ತೆ, ಇನ್ನೊಂದ್ ನೋಡ್ಬಿಟ್ಟು ಅದೇ ತರ ಮಾಡ್ಬೇಕು.
ಯಾವ ಥರ? ಹಾಂ. ಅದೇ ಥರನ?
ಅದೇ ತರ.
ಹಾಂ ಹಾಂ ಇದಕ್ಕೂ ಕೊಂಬೆಲ್ಲ ಅಲ್ಲೇ?
ಅವರೇ ಮಾಡ್ಸಿರೋದು ಸರ್ ಅದು. ಇವಾಗ ಎರಡಕ್ಕೂ ಮಾಡಿಸ್ಬೇಕು ನಾವೇ, ಅವರೇ ಮಾಡ್ಸಿರೋದು ಅದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಪಕ್ಕದಲ್ಲಿ ಅದ ಕಟ್ಸಿದ್ದು ಜೊತೆಲಿ ಅದಕ್ಕೆ ಅದಕ್ಕೆ ಮ್ಯಾಚ್ ಮಾಡಕ್ಕೆ ಅವರು ಪ್ಯಾಚ್ ಮಾಡ್ಬಿಟ್ಟು ಆ ಥರ ಮಾಡ್ಕೊಂಡವ್ರೆ.
ಹಾಂ, ಅದೇ ಅದೇ ಅದೇ. ಇವಾಗ ಏನು ರೇಟಿಗೆ ತಗೊಂಬಂದಿದ್ರಿ ಇವನ್ನೆಲ್ಲ?
ಸರ್, ಇದು ಬಂದ್ಬಿಟ್ಟು ನಾನೇ ಅರವತ್ತೈದು ಸಾವಿರ ಕೊಟ್ಟಿದ್ದೆ ಇದು ಒಂಟಿ.
ಹಾಂ. ಹ್ಞೂ ಹ್ಞೂ ಎಪ್ಪತ್ತೈದು ಸಾವಿರನ?
ಅದು ಬಂದ್ಬಿಟ್ಟು ಎಪ್ಪತ್ತೈದು ಸಾವಿರ ಆಗೈತೆ.
ಹ್ಞೂ ಹ್ಞೂ.